Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left.
Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವತ್ತು ಮಕ್ಳಿಗೆ ಇಷ್ಟ ಆಗೋಂಥದ್ದು ಪ್ಲೇನ್ Dora ಕೇಕ್ recipe ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ, ಮನೇಲಿರೋ ಸಾಮಾನುಗಳನ್ನೇ ಹಾಕಿ ಮಾಡಬಹುದು. ಇದಕ್ಕೆ ನಾನು ಮೊದಲು ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಬೇರೆ ಏನು ಹಾಕ್ತಿಲ್ಲ, ಇದಕ್ಕೆ ಮೈದಾ ಹಿಟ್ಟೆಲ್ಲ ಏನು ಹಾಕ್ತಿಲ್ಲ. ಇದಕ್ಕೆ ಬೇಕಿಂಗ್ ಪೌಡ್ರು 1 ಸ್ಪೂನ್, ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ, ಮೈದಾ ಹಿಟ್ಟೇನು ಹಾಕಲ್ವಲ್ಲ, ಅದೇ ಒಂದು ಸ್ಪೆಷಲ್ ಅಂತಲೇ ಹೇಳ್ಬಹುದು. ಬರೀ ಗೋಧಿ ಹಿಟ್ಟಿಂದನೇ ಮಾಡ್ಬೋದು, ಮಕ್ಕಳು ಕೂಡ ಮಾಡಿಕೊಡ್ಬೋದು. ಎಲ್ಲನೂ ಜರಡಿ ಆಡ್ಕೋಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ಏನಾದ್ರು ಗಂಟುಗಳಿದ್ರೆ ಅದು ಚೆನ್ನಾಗಿ ಬರಲ್ವಲ್ಲ, ಹಾಗಾಗಿ ಹಾಕ್ತಾಯಿದ್ದೀನಿ. ಮತ್ತು ಅಡುಗೆ ಕುಕ್ಕಿಂಗ್ ಸೋಡಾ ಬರುತ್ತೆ ನೋಡಿ, ಅದು ಒಂದು ಸ್ವಲ್ಪ ಅಷ್ಟೇ ನೋಡಿ, ಒಂದು ಚಿಟಿಕೆ ಎರಡು ಚಿಟಿಕೆ ಹಾಕಿದ್ರೆ ಸಾಕು. ಅದನ್ನು ಕೂಡ ನಾನು ಜರಡಿ ಆಡ್ಕೊತಾ ಇದ್ದೀನಿ. ಎಲ್ಲ ಪ್ರತಿಯೊಂದು ಏನೇ ನಾವು ಒಂದು ಈ ಥರ ರೆಸಿಪಿಗಳು ಮಾಡಬೇಕಂದ್ರೆ ಅದರಲ್ಲಿ ಗಂಟಿರಬಾರ್ದಲ್ವ, ಹಾಗಾಗಿ. ಮತ್ತು ಒಂದು ಮಿಕ್ಸಿ ಜಾರ್ಗೆ ನಾನು ಏನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಒಂದು ಬೌಲ್ ತೊಗೊಂಡಿದ್ದೆ. ಅದರಲ್ಲಿ ಒಂದು ಮುಕ್ಕಾಲು ಸಕ್ಕರೆ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲು, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತಿಲ್ಲಿ ಸ್ವಲ್ಪ milk powder, Amul milk powder ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ 1 ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ ಮತ್ತು ಎಲ್ಲ ಕೂಡ ಸೆಟ್ಟಾಗಿ ತುಂಬ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ನಾನು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಸೇರಿಸಿ ಜೊತೆಗೆ, ಯಾಕೆಂದರೆ ಏಲಕ್ಕಿ ಸಿಪ್ಪೆ ಇದೆಲ್ಲ ಸಕ್ಕರೆ ಎಲ್ಲ ತರಿ ತರಿ ಇರೋದೆಲ್ಲ ಹೋಗುತ್ತಲ್ವ, ಹಾಗಾಗಿ ಇದನ್ನು ಕೂಡ ಜರಡಿ ಆಡ್ಕೋಬೇಕು. ನಾವು ಯಾವುದೇ ಥರ ರೆಸಿಪಿ ಮಾಡಬೇಕಾದ್ರೆ ಈ ಥರ ಜರಡಿ ಆಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತಲೇ ಹೇಳ್ಬಹುದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ಇವಾಗ ಕ್ಲೀನಾಗಿ ಎಲ್ಲ ಪುಡಿಗಳು ಎಲ್ಲ ಮಿಕ್ಸ್ ಆಗೋ ಹಾಗೆ, ಎಲ್ಲ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ಬೌಲಷ್ಟು ಕಾಯಿಸಿ ಆರಿಸಿರೋ ಹಾಲಿರುತ್ತೆ ನೋಡಿ, ತಣ್ಣಗಿರಬೇಕು ಹಾಲು. ಆ ಥರ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಾ ಕಲಿಸ್ಕೊತಾ ಇರಬೇಕು. ನೋಡಿ, ನಾನಿವಾಗ ಹಾಲು ಹಾಕ್ತಾಯಿದ್ದೀನಿ. ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು 10 ನಿಮಿಷಕ್ಕೆಲ್ಲ ಮಾಡ್ಬಿಡ್ಬೋದು, ಅಷ್ಟು ಈಸಿ ಇದೆ. ಮಕ್ಕಳನ್ನ ಸಡನ್ನಾಗಿ ಬಂದರೆ, ಸ್ಕೂಲಿಂದ ಬಂದಾಗ ಕೇಳಿದ್ರೆ, ಇಲ್ಲಾಂದರೆ ಲಂಚ್ ಬಾಕ್ಸ್ ಕೂಡ ಹಾಕಿ ಕಳಿಸ್ಬೋದು. ಒಂಥರ ತುಂಬ ಈಸಿಯಾಗಿರುತ್ತೆ, ಯಾರಾದರೂ ಬಂದಾಗ ಕೂಡ ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ ನೋಡಿ. ನಿಮಗೆ ಗೊತ್ತಾಗುತ್ತೆ ಹೇಗಿರಬೇಕು ಅಂದರೆ ಇಡ್ಲಿ ಹಿಟ್ಟು ಥರ ಇದ್ದರೆ ಸಾಕು, ತುಂಬ ತೆಳ್ಳೆ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನಾನು ತೋರಿಸ್ತೀನಿ ಯಾವ ಥರ ಕಲಿಸ್ಬೇಕು ಅಂತ ನೋಡಿ. ಈ ಥರ ಬ್ಯಾಟರು, ಇಡ್ಲಿ ಬ್ಯಾಟರ್ ಬರುತ್ತೆ ನೋಡಿ, ಆ ಥರ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಒಂದು 2-3 ಸಲ ಹಿಂಗೆ ಬೀಟ್ ಮಾಡಿಕೊಂಡ್ರೆ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಇರ್ಬೇಕು ನೋಡಿ. ಹೀಗೆ ಬೀಳ್ಬೇಕು ಚಾಕ್ಲೇಟ್ ಥರ ನೋಡಿ, ಆ ಥರ ಬಿದ್ದರೆ ಅದು ಕರೆಕ್ಟಾಗಿದೆ ಅಂತಲೇ ಹೇಳ್ಬಹುದು. ಲಾಸ್ಟಲ್ಲಿ ಇದಕ್ಕೆ 1 ಸ್ಪೂನು ಹನಿ ಹಾಕಬೇಕು, ಜೇನುತುಪ್ಪ ಹಾಕಬೇಕು. ಇದೇ ಇದ್ರ ಸ್ಪೆಷಲ್ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ಬರುತ್ತೆ.
ಇದು Dora ಕೇಕ್ ಅಂದರೆ ಎಲ್ಲ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ತುಂಬ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಮತ್ತು ಈಸಿನೂ ಕೂಡ ಇದೆ. ಇದಕ್ಕೆ ನಾವು ಎಗ್ ಹಾಕಲ್ಲ, ಮೈದಾ ಹಾಕಲ್ಲ, ಇಲ್ಲ ಓವನ್ ಇಲ್ದೇನೂ ಕೂಡ ನಾವು ಈಸಿಯಾಗಿ ತುಂಬ ಚೆನ್ನಾಗಿ ಮಾಡ್ಬೋದು. ಇದಕ್ಕೇನಿಲ್ಲ, ಬಾಳೆಹಣ್ಣೊಂದು ರುಬ್ಬಾಕಿದ್ರೆ ಪ್ಯಾನ್ ಕೇಕ್ ಆಗುತ್ತೆ. ನಾವು ಇದಕ್ಕೆ ಬನಾನ ಬಾಳೆಹಣ್ಣೆಲ್ಲ ಏನು ಹಾಕಿಲ್ಲ. ಹಾಗೆಯೇ ಇದಕ್ಕೆ ತವಾಗೆ ಎಣ್ಣೆ ಹಾಕಿ, ಎಣ್ಣೆನೋ ತುಪ್ಪನ ಏನು ಬೆಣ್ಣೆನೋ ಯಾವ್ದಾದ್ರು ಕೂಡ ನಿಮ್ಗೆ ಯಾವುದು ಫೇವರ್ ಆಗುತ್ತೆ, ಇಷ್ಟ ಆಗುತ್ತೆ ಅದನ್ನು ಹಾಕೋಬೋದು ನೀವು. ಅದು ಹಾಕಿ ಕಾದಿರೋದ್ರ ಮೇಲೆ ಒಂದನ್ನಾರು ಬಿಡ್ಬೋದು ನೀವು, ಇಲ್ಲಾಂದರೆ 4-5 ಬಿಟ್ಟು ಮಾಡ್ಬೋದು. ಚಿಕ್ಕದಾಗಿ ಅಷ್ಟಕ್ಕೆ ಬಿಡಬೇಕು, ಜಾಸ್ತಿ ಸ್ಪ್ರೆಡ್ ಮಾಡಬಾರ್ದು. ಪ್ಯಾನ್ ಕೇಕ್ ಮಾಡ್ತೀವಲ್ಲ ನಾವು, ಸೇಮ್ ಅದೇ ರೀತಿ ಮಾಡಬೇಕು. ಇದು ಸ್ವಲ್ಪ ಇದಾಗ್ತಿದ್ದಂಗೆ ನೋಡಿ ತುಂಬ ಚೆನ್ನಾಗಿ ಏಳುತ್ತೆ, ಚೆನ್ನಾಗಿ ಬರುತ್ತೆ. ಅದು ಸಕ್ಕರೆ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಕಲರು ಡಾರ್ಕ್ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದು ನೋಡಿ, ಇದಕ್ಕೆ ಮೊಟ್ಟೆ ಹಾಕಿಲ್ಲ, ಮೈದಾ ಹಿಟ್ಟು ಹಾಕಿಲ್ಲ, ಏನು ಅಂತ ಮನೇಲಿ ಏನೇನು ಸಾಮಾನಿದೆ ಅದೇ ಸಾಮಾನಲ್ಲಿ ಮಾಡಿರೋದು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಒಂದ್ಸಲಿ ಟ್ರೈ ಮಾಡಿ. ಈಗ ರಜದಲ್ಲಿದ್ದಾಗ ಮಕ್ಕಳಿಗೆ ಏನು ಮಾಡಿಕೊಡೋದು, ಏನು ದಿನ ಒಂದೊಂದು ಕೇಳ್ತಾ ಇರ್ತಾರಲ್ವ, ನಾವು ಈ ಥರ ಎಲ್ಲ ಟ್ರೈ ಮಾಡಬಹುದು. ನಾನು ಆಗಲೇ ಹೇಳದ್ನಲ್ಲ, ಇದು ರುಬ್ಲಿಕ್ಕೆ ರುಬ್ಬಿ ಒಂದು ಬಾಳೆಹಣ್ಣು ರುಬ್ಬಾಕ್ಬಿಟ್ರೆ ಇದು ಪ್ಯಾನ್ ಕೇಕ್ ಆಗುತ್ತೆ ಅಂತಲೇ ಹೇಳ್ಬಹುದು. ನಾನು ಇದು ಬಾಳೆಹಣ್ಣು ಕೂಡ ಹಾಕಿಲ್ಲ, ಇಷ್ಟೇ ಇರೋ ಸಾಮಾನಲ್ಲೇ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಬೇಕಿಂಗ್ ಪೌಡ್ರ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ. ನನ್ನ ಮನೇಲಿತ್ತು, ಹಾಗಾಗಿ ಹಾಕಿದ್ದೀನಿ. ಬೇಕಿಂಗ್ ಪೌಡ್ರ್ ಇಲ್ಲ ಅಂದ್ರೂ ಕೂಡ ಈ ರೆಸಿಪಿ ಮಾಡ್ಬೋದು. ಬಿಸಿನೂ ಕೂಡ ತಿನ್ಬೋದು, ತಣ್ಣಗಾದ್ಮೇಲೆ ಕೂಡ ತಿನ್ಬೋದು. ಹೇಗಿತ್ತು ಅಂದರೆ ಇದು ಸೇಮ್ ಸ್ಪಾಂಜ್ ಕೇಕ್ ಬರುತ್ತಲ್ಲ, ಸೇಮ್ ಕೇಕ್ ಥರನೇ ಇತ್ತು. ನಾವು ಹಿಂಗೆ ಬಿಡಿಸಿ ನೋಡಿದಾಗ ಅದೇನದು ಇದ್ರ ಥರನೇ ಇರಲಿಲ್ಲ, ಸೇಮ್ ಕೇಕ್ ಥರನೇ ಇತ್ತು. ನೋಡಲಿಕ್ಕೂ ಕೂಡ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಏನೊಂದು 10 ಮಿನಿಟ್ಸ್ ಅಷ್ಟೇ, ಎಲ್ಲ ಸಾಮಾನು ಇಟ್ಕೊಂಡು ಮಿಕ್ಸ್ ಮಾಡಿ ದೋಸೆ ಹೆಂಚ್ ಮೇಲೆ ಬಿಟ್ಟರೆ ಒಂದು 10 ಮಿನಿಟ್ಸಲ್ಲೇ ಆಗುತ್ತೆ ಅಂತ ಹೇಳ್ಬೋದು. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ಬಿಟ್ರೆ ನೋಡಿ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು. ನಿಮ್ಮಲ್ಲಿ ಮಕ್ಳಿರ್ತಾರಲ್ಲ ಸಮ್ಮರ್ ಹಾಲಿಡೇಸ್ಗೆ ಮಾಡಿಕೊಡಿ, ತಿಂತ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತೀನಿ. ನಮಗೂ ತುಂಬ ಇಷ್ಟ ಆಯಿತು. ಇದು ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ಸ್ವಲ್ಪ ಬೇಗ ಬೇಗ ಎದ್ದೇಳುತ್ತೆ. ನಂದು ನಾನ್ ಸ್ಟಿಕ್ಕೆಲ್ಲ ಹೋಗಿತ್ತು, ಹಾಗಾಗಿ ಯೂಸ್ ಮಾಡಬಾರ್ದು ಅಂತಾರಲ್ಲ, ಹಾಗಾಗಿ ನಾನು ಅದೇ ತವಾದ ಮೇಲೆ ಮಾಡಿದ್ದೀನಿ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವೇ ನೋಡಬಹುದು. ನೋಡಿ ಕೇಕ್ ಹೇಗಿರುತ್ತೆ ಅದೇ ಥರ ಇದೆ ಅಂತಲೇ ಹೇಳ್ಬೋದು. ನೋಡಿ ಕೇಕ್ ಇರುತ್ತೆ ನೋಡಿ, ಸ್ಪಾಂಜ್ ಕೇಕು ಅದೇ ಥರ ಇದೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.